ಬರಲ್ಲ.
ಹಾಕ ಹಾಕ, ಬಿಡಬೇಡ, ಹಾಕ ರವಣ. ನಾ ಮುಂದೆ ಮುಂದೆ ನೋಡ್ಕಂತ ಹಾಕ. ಹಾಂ, ಮಿಲ್ಟ್ರಿ ಮಕ್ಕಳು ಓಸ್ ಏಸ್ ಮಂದಿ ಬಂದಾರು. ಹೋಗ. ಹೆದರ್ಬೇಡ ಶಿವ, ನಾ ಇರೋ ಮಟ್ಟ ಹೆದರ್ಬೇಡ. ಇರೋ ಮಟ್ಟ ಹೆದರಕ ಹೋಗ್ಬಿಡಲಿ ಶಿವ.
ಮನೆ.
ಹಾಕ ರವಣ, ಹಾಕ ಅವನ. ಎಲ್ಲೆಲ್ಲಿ ಬಂದ ನನಗ ಕಾವಳತೈತೆ ರವಣ.
ಹಾಂ.
ಎಲ್ಲೆಲ್ಲಿ ಬಂದ ಹೋಗಿ. ಯಾ ಕಡೆ ಆಟ ಹೊಡ ನಾವೀಗ?
ಮೂರು ಮಂದಿ ಇಲ್ಲೇ ಅದಾರಲ್ಲ.
ಹೊಡ್ರಿ, ಬಿಡಬೇಡ. ಏಟ್ರ ಅಳ್ಳವ, ಬಿಡಾಕ ಹೋಗ್ಬಿಡ್ರಿ ಅದು.
ತಾಯಿ ನಡ ಬಂದ್ರಲ್ಲ, ಹಾಕ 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 ಹಾಕ.
ಹಕ್ಕ, ಬಿಡಬೇಡ, ಹಾಕ ರವಣ, ಹಾಕ ಹಕ್ಕ. ಅವನವನ ಅವ್ರು ನಮ್ಮ ಆಡ್ತಾರನ ಎಲ್ಪ್ ತಿನ್ನರ ಮುಂದೆ. ಹಕ್ಕ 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 ಹಕ್ಕ. ಹಕ್ಕ ಹಕ್ಕ, ಬಿಡಬೇಡ, ಹಾಕ ರವಣ. ಅದು ಏನ್ರಿ ಯಾಕ ಅಲ್ಲಿ? ಹ್ಞೂ, ಹೊಡಿ ಹೊಡಿ ಶಿವ, ಹೊಡಿಲೆ, ಬಿಡಬೇಡ. ಅದು ಏನಾರ ಆತ, ಬಿಡಬೇಡಲ್ಲಿ ಅದು. ಏ ಶಿವೆ, ಹಳೆ ಆಟ ತೆಗೆದ್ರ ಅವ್ರೆಲ್ಲಿ ಬದುಕ್ಬೇಕ? ಬಾ ಮತ್ತಿಲ್ಲೇ ಶಿವೆ.
ಏ ಮಿಲ್ಟ್ರಿ ಮಕ್ಕಳು ಬಂದ್ರ ಅಂತ ಅವ್ರ ಮನೆ ಒಬ್ರಲ್ಲ.
ಏ ಅವ್ರು ನಮ್ದು ಆಡ್ತಾರಂಗೆ ಶಿವೆ.
ಏ ನಮ್ಮ ಮನೆಗೆ ಬಂದು ನಮ್ಮ ಮನೆಗೆ ನಮ್ಮ ಮನೆಗೆ ಬಂದು ಅವ್ರ ಮನೆ ಹುಡುಕಾಡತ್ತ ನೋಡಿ.
ಹೊಡೆದಿಲ್ಲ.
ಹೊಡಿ ಶಿವೆ, ಬಿಡಬೇಡ, ಹೊಡಿಲೆ. ಅದು ಏನ್ರ ಆಗ್ಲಿ, ಅದು ಹೊಲ ಹೋಗಿ ಬದ ಉಳಿಲಿ.
ಓ ಅದೇ ಅದು ಚಾಟ ಹೊಡ್ದ ನಾವು ಹಡಪ್ಪ. ಹಂಗೆ ಒಟ್ಟಾದ್ರೆ ನಾ ಮಗ ಮಗ
ಬಿಡಬೇಡ ಬಿಡಬೇಡ ಬಿಡಬೇಡ, ಎಲ್ಲಿ ಹೋದ್ರೆ ಬಿಡಬೇಡ. ಇವತ್ತು ಆಟ ನಮ್ದ ಅದ ಪಬ್ಜಿ.
ಹೊಡ್ದ ಬಡಿ ನೋಡ ತಾಯಿ.
ಹಕ್ಕ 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 ಹಕ್ಕ.
ಎಲ್ಲಿ ನಮ್ಮ ಮನೆಗೆ ಬಂದಿರಲ್ಲ ಯಾರೋ ಒಳ್ಳೆ.
ಅಲ್ಪ.
ನಾ ಒನ್ ನಂಬರಿಂದ ಅದಾನೆ.
ಅವನು ಫುಲ್ ಆಟ.
ಹಾಂ, ಅಲ್ಲ, ನಮ್ದ ನಮ್ಮಂದ ಬಾ ನವನ. ಅಲ್ಲ, ಸಾಮಾನ್ಯ ಆಡಕತ್ತಲ್ಲ ನಾವು.
ಯಾವ ನಂಬರ್ ಬರ್ತಲ್ಲ ನೋಡಿ.
ಹಳೆ ಆಟ ತೆಗ್ದ ನಮ್ಮ ಶಿವೆ.
ಅವನ ಯಾವ ಒಂದು ಬಾ ಅನ್ನ ಮೀಟ್ರದ್ದು ಬಾ ಅಂತ ಬಿಡ ಅಣ್ಣ.
ಅತ್ತಗ ನಮ್ದ ಆಟ ಆತ, ಏನು ಅದ್ರಕ್ ಹೋಗ್ಬಿಡ್ರಿ.
ಬಾ ಅಂದ ಬರ್ರೇ ಬಿಡಿ ಮಕ್ಕಳು, ಎಲ್ಲಿದ್ರಿ ನೀವು? ತಾಯಿ ಮಗ ಬರ್ರಿ ನೀವು ಬಾ.
ಬಿಡ್ರಿ, ನನಗೊಂದು ಸ್ಕಿಲ್.
ಬರ್ಲಿ.
ಎಂತ ಚಂದ ಹೊಡ್ಯಾಕತ್ತಿದ್ದೆ.
ಬಿಡ್ರಿ ಬಿಡ್ರಿ, ನಮ್ಗೊಂದು ಸ್ಕಿಲ್ ಬಿಡ್ರಿ.
ಬಾ ಮೀಟ್ರದ್ದು ಬಾ ಅವನು.
ಓಸ್ ನೀವತ್ತ ಅನ್ನಕ್ ಹೋಗ್ಬಿಡ್ರಿಪ್ಪ.
ಅಲ್ಲ, ನಾ ಹೇಳ್ತೇನಲ್ಲ, ಮೀಟ್ರದ್ದು ಬಾ ಅವನು. ಮತ್ತೆ ನೋಡ, ಹೌದಾನಲ್ಲ ಅಣ್ಣ, ಹೌದಲ್ಲ?